ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಶೇಖರ್ ಅವರು ಈ ಧರ್ಮಸ್ಥಳದ ವಿಚಾರವಾಗಿ ಷಡ್ಯಂತ್ರ ಆರೋಪ ಕೇಳಿ ಬಂದ ಆರಂಭದ ದಿನದಿಂದಲೂ ಕೂಡ ಟಿಲ್ ಟುಡೇ ಒಂದು ಹೋರಾಟವನ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ರು ಚಂದ್ರಶೇಖರ್ ಅವರು. ಇದನ್ನು ಒಪ್ಕೊಳ್ತಾರೆ ಚಂದ್ರಶೇಖರ್ ಅವರು? ಮೊದಲಿಗೆ
ನಮಸ್ಕಾರ. ಖಂಡಿತವಾಗ್ಲೂ
ಈ ಷಡ್ಯಂತ್ರದ ಮುಖವಾಡವನ್ನ ಕಳಚುವಂತ ಕೆಲಸವನ್ನ republic kannada ಆರಂಭದಿಂದಲೂ ಕೂಡ ಮಾಡ್ಕೊಂಡು ಬಂದಿದೆ. ಅದರಲ್ಲಿ ನೀವು ಕೂಡ ಸಾಕಷ್ಟು ನಿಮ್ಮದೇ ಆದಂತ ಆಯಾಮದಲ್ಲಿ ನಿಮ್ಮ ಸ್ನೇಹಿತರಿಂದ ಅಥವಾ ನಿಮ್ಮ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಇವರು ಮಾಡ್ತಾ ಇರೋದು ಷಡ್ಯಂತ್ರ, ಇವರು ಬಿಡ್ತಿರೋದು ಬೋರ್ಡ್ ಅನ್ನೋದು ನೀವು ಕೂಡ ನಿಮ್ಮ ಮಾತಿನಲ್ಲಿ ಪ್ರೂವ್ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರಿ. ಈಗ ನನ್ನ ನೇರವಾದಂತ ಪ್ರಶ್ನೆ, ನಮ್ಮನ್ನ ಜೈಲಿಗೆ ಕಳಿಸ್ತಾರಾ, ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧ ಅಂತಿದ್ದವರು ಬಂಧನದ ಭೀತಿ ಯಾಕೆ ಇವ್ರಿಗೆ?
ನೋಡಿ, ಒಂದು ಇಲ್ದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಬಂದು ಹಿಂದೂ ಸಮಾಜವನ್ನ, ಈ ಧರ್ಮಸ್ಥಳದ ದೇವಸ್ಥಾನವನ್ನ, ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರಂತ ಪುಣ್ಯಾತ್ಮನನ್ನ, ಒಟ್ಟು ಹಿಂದೂ ಶ್ರದ್ಧಾ ಕೇಂದ್ರದ ಒಂದು ಅಸ್ಮಿತೆಯನ್ನ ಉಳಿಸೋದಕ್ಕೆ republic Kannada ಚಾನೆಲ್ ಅನ್ನು ಸೇರಿ ಕನ್ನಡದ ಮಾಧ್ಯಮಗಳು ಹಿಂದೆ ನಿಂತಿದಂತಹ ನಮ್ಮ ಎಲ್ಲ ಹೋರಾಟಗಾರರು, ಎಲ್ಲ ಸಾರ್ವಜನಿಕರಿಗೆ ಒಂದು ಧನ್ಯವಾದ ಅರ್ಪಿಸ್ತೇನೆ. ನೋಡಿ, ಯಾವ ಸಿದ್ದರಾಮಯ್ಯನವರ ಕೃಪಾಪೋಷಿತ ನಾಟಕ ಮಂಡಳಿಯ ಹಿಂದನೇ ಇವೆಲ್ಲ ರೂಪಿತವಾದವು. ಇವತ್ತು ನೋಡಿ, ಮೊದಲನೇ ಬಾರಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮರಿ ಹಾಕ್ಸ್ಕೊಂಡ್ ಬಂದಿರ್ತಕ್ಕಂಥ ವಿಷಯವನ್ನ ಮುಚ್ಚಿಟ್ಟು ಇಲ್ಲಿ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ರು. ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥವ್ರು ಯಾರು? ಒಂದು ತಿಮರೋಡಿ ಆಗ್ಲಿ, ಮಟ್ಟಣ್ಣನವರಾಗ್ಲಿ, ಜಯಂತ್ ಆಗ್ಲಿ ಅಥವಾ vittal gowda ಆಗ್ಲಿ, ಇವರೆಲ್ಲ ಮುಂದೆ ನಿಂತ್ಕೊಂಡಿರ್ತಕ್ಕಂತಹ ಏನು ನಾಟಕಧಾರಿಗಳಾದ್ರೆ ಇವ್ರು ಹಿಂದೆ ನಿಂತ್ಕೊಂಡು ಇದನ್ನ ಸ್ಟಾರ್ಟ್ ಮಾಡ್ತಿದ್ದವ್ರು ಯಾರು? ಅವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು? ಸಮೀರ್ನ ಹಿಂದೆ ನಿಂತ್ಕೊಂಡು ಸಮೀರ್ ಒಬ್ಬ ಹೀರೋ, ಅವ್ರು ಹೇಳ್ತಿರೋದೆಲ್ಲ ಸತ್ಯ ಅಂತ ಹೇಳಿ ಕೋರ್ಟ್ಗೆಲ್ಲ ಹೋಗಿ ಬೇಲ್ ತೆಗೆಸ್ಕೊಂಬಂದ್ರಲ್ಲ, ಇದೇ ಕಾಂಗ್ರೆಸ್ನ ದ್ವಾರಕನಾಥರು, ಇವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು ಇವತ್ತು? ಇದೇ ಗ್ಯಾಂಗ್ನ ಕರ್ಕೊಂಡೋಗಿ ಡೆಲ್ಲಿಲಿ ಕರ್ಕೊಂಡೋಗಿ ಅಲ್ಲಿ ಇವರನ್ನ ಮೀಟ್ ಮಾಡ್ಸೋದಲ್ಲ, ಸೆಂದಿಲ್ನ ಮೀಟ್ ಮಾಡ್ಸೋದಲ್ಲ, ಇವರ ಜನರಲ್ ಸೆಕ್ರೆಟರಿ, ಯುವ ಜನರಲ್ ಸೆಕ್ರೆಟರಿ ನಜ್ಮಾ ಚಿಕ್ಕನೇರಳೆ, ಇವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು? ನೋಡಿ, ಇವ್ರಿಗೆ ಇದ್ದಿದ್ದು ಮೂರು ಉದ್ದೇಶ ಇವರೇ. ಒಂದು, dharmasthala ಮಂಜುನಾಥನ ದೇವಸ್ಥಾನದ ಹೆಸರನ್ನು ಸಂಪೂರ್ಣವಾಗಿ ಹಾಳು ಮಾಡೋದು, ಹಿಂದೂ ಶ್ರದ್ಧಾ ಕೇಂದ್ರದ ಹೆಸರು ಹಾಳು ಮಾಡೋದು. ಎರಡನೇದು, ಯಾರು ಇಡೀ ಸಮಾಜದಲ್ಲಿ ಬದಲಾವಣೆ ತರ್ತಾ ಇದ್ರೆ ವೀರೇಂದ್ರ ಹೆಗ್ಗಡೆ ಅವರು, ಅವರ ಹೆಸರನ್ನು ಪೂರ್ತಿ ಹಾಳು ಮಾಡಿ ಜನರಿಗೆ ಅವ್ರ ಮೇಲೆ ನಂಬಿಕೆ ಹಾಳು ಮಾಡ್ತಕ್ಕಂಥದ್ದು. ಮೂರನೇದು, ಏನಾದ್ರೂ ಮಾಡಿ ಈ ರೀತಿ ತಾರತಿಕಡಿ ಮಾಡಿ ಸರ್ಕಾರಕ್ಕೆ ಈ ದೇವಸ್ಥಾನವನ್ನ ವಶಪಡಿಸ್ಕೊಳ್ತಕ್ಕಂಥದ್ದು. ಈ ಮೂರು ಹುನ್ನಾರಗಳಿತ್ತು. ಈ ಮೂರು ಹುನ್ನಾರಗಳಲ್ಲಿ ಮೊದಲ ಎರಡು ಹುನ್ನಾರಗಳಲ್ಲಿ ಹೇಗೋ ಸ್ವಲ್ಪ ಯಶಸ್ವಿ ಆದ್ರೂ ಧರ್ಮಸ್ಥಳದ ಈ ದೇವಸ್ಥಾನಕ್ಕೆ ಕಪ್ಪೆ ಸುತ್ತರೋದಕ್ಕೆ, ಕೆಟ್ಟ ಸುತ್ತರೋದಕ್ಕೆ ಮತ್ತೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಸುತ್ತರೋದಕ್ಕೆ. ಇವತ್ತು ಯಾಕಾಯಾಕಿ ಇವರ ಯೋಗ್ಯತೆಗಳೆಲ್ಲ ಆಚೆ ಕಡೆಗೆ ಬರ್ತವೆ ಅಂತೇಳಿ ಇವತ್ತು ಏನು ಮೀಸೆ ಕೊಚ್ಕೊಂತಿದ್ರಲ್ಲ, ತಿಮರೋಡಿ ಆಗ್ಲಿ, ಮಟ್ಟಣ್ಣನವರಾಗ್ಲಿ, ಜಯಂತ್ ಆಗ್ಲಿ, ವಸಂತ್ ಗೌಡ ಆಗ್ಲಿ, ಅವ್ರ ಹಿಂದೆ ನಿಂತ್ಕೊಂಡು ಆರ್ಟಿಕಲ್ ಬರ್ತಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಅಥವಾ ಸಿದ್ದರಾಮಯ್ಯನವರಾಗ್ಲಿ, ನಯಾ ಪೈಸದ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಹೋಗಿ ವೀರೇಂದ್ರ ಹೆಗ್ಗಡೆ ಅವರ ಕಾಲಿಗೆ ಬಿದ್ಬಿಟ್ಟು ಬಹಿರಂಗವಾಗಿ ಜನಗಳ ಕ್ಷಮಾಪಣೆ ಕೇಳಬೇಕು.
ಇವತ್ತು ಇವರೇ ಇದೇ ದೇವಸ್ಥಾನದ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತೇಳಿ ಇದೇ ಬುರುಡೆ ಗ್ಯಾಂಗ್ ವಿರುದ್ಧ 23 ಏನು ಕೇಸ್ಗಳು ದಾಖಲಾಗಿದ್ದಾವೆ. ಅದರಲ್ಲಿ ಅನೇಕ ಮಾನನಷ್ಟ ಮೊಕದ್ದಮೆಗಳು ದಾಖಲಾಗಿದ್ದಾವೆ. ಅದರ ಕಥೆ ಏನಾಗ್ಬೇಕು ಇವತ್ತು ನೋಡಿ. ಇವ್ರು ಹೇಳ್ತಾರೆ ಇವತ್ತು ಇಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ತಪ್ಪಾಗೋಯ್ತು, ಆ ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡಿ ಅಂತೇಳಿ. ಆ ಕಂಪ್ಲೇಂಟ್ ಇಂದ ಸರ್ಕಾರ ಏನೇನ್ ಮಾಡಿದೆ, ಎಷ್ಟು ಕೋಟ್ಯಂತರ ಹಣ ವೆಚ್ಚ ಆಗಿದೆ. ಒಂದು SIT form ಮಾಡ್ತು, ಅದಕ್ಕೆ ದೊಡ್ಡ ದೊಡ್ಡ ಆಫೀಸರ್ಗಳು ಕೊಡ್ತು, ಅವೆಲ್ಲ ಕೆಲಸಗಳನ್ನ ಬಿಟ್ಟು ಇದೇ ಕೆಲಸಕ್ಕೆ ಬಂದು ಅದರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂತ್ಕೊಂತು, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ನಿಂತ್ಕೊಂತು, ಇಡೀ ಸರ್ಕಾರ ಅದ್ರ ಹಿಂದಗಡೆ ನಿಂತ್ಕೊಂತು, ಅಫಿಷಿಯಲ್ಗಳು ನಿಂತ್ಕೊಂಡ್ರು, ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಯ್ತು. ಜುಲೈಯಿಂದ ಶುರುವಾಗಿದೆ ಇವತ್ತುವರೆಗೂ. ಜೊತೆಗೆ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್, ಇಷ್ಟೊಂದು ಕೋರ್ಟ್ ಸಮಯ ಎಲ್ಲವನ್ನ ಹಾಳು ಮಾಡಿರ್ತಕ್ಕಂಥ ಈ ತಿರ್ಬೋಕಿ ಗ್ಯಾಂಗ್ಗಳು ಇವತ್ತು ಇಲ್ಲ ಇಲ್ಲ ನಾವು ಹೇಳಿದ್ ತಪ್ಪಾಗೋಯ್ತು ಅಂತ ವಾಪಸ್ ತಗೊಂಡ್ಬಿಟ್ರೆ ಇವ್ರಿಗೆ ಅತ್ಯುಗ್ರ ಶಿಕ್ಷೆ ಯಾರು ಕೊಡ್ಬೇಕು? ಇದನ್ನ ಜನತೆ ನ್ಯಾಯವಲಯವೂ ಕೊಡ್ಬೇಕು, ಜನವೂ ಕೊಡ್ಬೇಕು. ಇವತ್ತು ನೋಡಿ ಸಿದ್ದರಾಮಯ್ಯನವರ ಸರ್ಕಾರದ ಕರಾಳ ಮುಖ ಒಂದೊಂದೇ ಆಚೆ ಕಡೆಗೆ ಬರ್ತಾ ಇದೆ. ಈ ಅರ್ಬನ್ ನಕ್ಸಲ್ಗಳು ಏನಿದ್ದಾರೆ, ಈ ನಕ್ಸಲೈಟ್ಗಳು ಏನಿದ್ದಾರೆ, ಇವರ ಒಂದು ವ್ಯೂಹ ಏನಾಗಿತ್ತು ಅದು ಇವತ್ತು ಆಚೆ ಕಡೆಗೆ ಬಂದಿದೆ. ಇಲ್ಲ ಅಂತ ಹೇಳಿದ್ರೆ ಒಂದು ಮಾತು ಕೇಳ್ತೀನಿ ಇವರೇ, ಇಲ್ಲಿವರೆಗೂ 4 ತಿಂಗಳಿಂದ ತಿಮರೋಡಿನ ಇವ್ರಿಗೆ ಅರೆಸ್ಟ್ ಮಾಡಕ್ ಯೋಗ್ಯತೆ ಇಲ್ವಾ? ಅವನ ಮಟ್ಟಣ್ಣನವನ್ನ ಅರೆಸ್ಟ್ ಮಾಡಕ್ ಯೋಗ್ಯತೆ ಇಲ್ವಾ? ಜಯಂತ್ ಸಾಕ್ಷಿ ಹೇಳಿದಾನೆ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಕ್ಕಂಥದ್ದು ಹೇಳಿದಾನೆ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇಂದ ಚಿನ್ನಯ್ಯನ ಯಾರು ಕರ್ಕೊಂಡ್ ಬಂದೆ, ಅದು ಯಾರು ಮಾಡ್ಲಿಕ್ಕೆ ಹೇಳಿದ್ರು ಅಂತಾನೆ ಹೇಳಿದಾನೆ. ವಸಂತ್ ಗೌಡ ಹೇಳಿದಾನೆ, ಬುರುಡೆ ಎತ್ಕೊಂಡ್ ಬಂದಿದ್ದು ಯಾರು ಅಂತ ಹೇಳಿ. ಬುರುಡೆ ಎತ್ಕೊಂಡ್ ಬಂದಿದ್ದು ಎಲ್ಲವೂ ಕಾನೂನಿನ ರೀತಿಯ ತಪ್ಪು ಅಂತ ಗೊತ್ತಿದ್ರು ಕೂಡ ಪ್ರತಿ ದಿವಸ ದೇವಸ್ಥಾನದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿ dharmasthala ದ ದೇವಸ್ಥಾನವನ್ನು ಬುಲ್ಡೋಸ್ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಸಣ್ಣ ಅರೆಸ್ಟ್ ಆಗಿಲ್ಲ. ಇವತ್ತುವರೆಗೂ ವಿಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಸರ್ಕಾರ ಇನ್ನೆಂತ ಹೀನ ಮನಸ್ಥಿತಿ ಒಳಗಡೆ ಇವ್ರು ಹಿಂದೆ ನಿಂತಿರ್ಬೇಕು. ಇವತ್ತು ನಾನು ಇವತ್ತು ಕೋರ್ಟಲ್ಲಿ ವಿಚಾರಣೆ ಇದೆ, ಇವತ್ತು ಒಳ್ಳೆ ತೀರ್ಮಾನ ಬರುತ್ತೆ ಅಂತ ನನ್ಗನ್ಸುತ್ತೆ. ನಾನು ನ್ಯಾಯಾಲಯವನ್ನ ಕೂಡ ಕೈ ಮುಗಿದು ಕೇಳ್ಕೊಂತೇನೆ, ದಯಮಾಡಿ ಇಂತಹ ಒಂದು ಕ್ರಿಮಿಗಳಿಗೆ ಮುಂದೆ ಯಾವತ್ತೂ ಕೂಡ ಈ ರೀತಿ ಸಮಾಜದಲ್ಲಿ ಸುಳ್ಳನ್ನ ಹೇಳ್ಕೊಂಡು ಹಿಂದೂ ಧರ್ಮದ ಅಸ್ಮಿತೆಯನ್ನ ನಾಶ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಇದೊಂದು ದೊಡ್ಡ ಗದಾ ಪ್ರಹಾರ ಆಗ್ಬೇಕು. ಇದು ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೂಡ ಬಹಳ ದೊಡ್ಡ ಏನೋ ಒಂದು ಆಘಾತ, ಮತ್ತೆ ಇದು ಆ ಸರ್ಕಾರಕ್ಕೂ ಕೂಡ ಶಿಕ್ಷೆ ಆಗ್ಬೇಕು. ಇವತ್ತು ಮಂಜುನಾಥನ ಏನು ಪಾವಿತ್ರತೆ ಇದೆ, ಹೌದು ಉಳ್ಕೊಂಡ್ ಬಂದಿದೆ. ಇವರಿಗೆ ಮಾತ್ರ ಈ ಹಿಂದೆ ನಿಂತ್ಕೊಂಡಿರ್ತಕ್ಕಂತಹ ಈ ಪಾಪಿಗಳಿಗೆ ಅತ್ಯುಗ್ರ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಓಕೆ, ಹಾಗೆ ಸಂಪರ್ಕದಲ್ಲೇ ರೀ ಚಂದ್ರಶೇಖರ್ ಅವರೇ. ಈಗ ನಮ್ಮೊಂದಿಗೆ ಹಿರಿಯ ವಕೀಲರಾಗಿರುವಂತಹ ಅಮೃತೇಶ್ವರ್ ಕೂಡ ಜಾಯ್ನ್ ಆಗಿದ್ದಾರೆ. ಅಮೃತೇಶ್ವರ್ ನಮಸ್ಕಾರ, ನಾಗೇಂದ್ರ ಬಾಬು ಮಾತಾಡ್ತೀನಿ.
ನಮಸ್ಕಾರ, ಹೇಳಿ
ಅಮೃತೇಶ್ವರ್, ನನಗೆ ಒಂದು ಡೌಟ್ ಕಾಡ್ತಾ ಇದೆ. ಇವರೇ ಚಿನ್ನಯ್ಯನನ್ನ ಕರ್ಕೊಂಡೋಗಿ ಸ್ಟೇಟ್ಮೆಂಟ್ ಕೊಡ್ಸಿದ್ದು ಕೋರ್ಟಲ್ಲಿ ಜಡ್ಜ್ ಮುಂದೆ.
ಹೇಳಿ.
ಈಗ ಅದರ ಜಡ್ಜ್ ಮುಂದೆ ಕೊಟ್ಟಂತ ಸ್ಟೇಟ್ಮೆಂಟ್ ನ ಆಧಾರದಲ್ಲಿ FIR ಆಗುತ್ತೆ, FIR ಆಗಿ ತನಿಖೆ ನಡೀತಾ ಇರುತ್ತೆ.
ಹೌದು,
ಈಗ ಅದೇ FIR ಅನ್ನ ರದ್ದು ಮಾಡಿ ಅಂತೇಳಿ ಇವರೇ ಕೋರ್ಟ್ ಮೆಟ್ಟಿಲು ಹತ್ತಾ ಇರೋದು, ಇದನ್ನ ನೀವು ಹೇಗ್ ನೋಡ್ತೀರಿ?
ಇದು ಹೇಗೆ ಅಂದರೆ ನಿಮಗೆ ಗೊತ್ತಿರಬಹುದು.
ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಚಂದ್ರಶೇಖರ್ ಅವರು. ಈ ಧರ್ಮಸ್ಥಳದ ವಿಚಾರವಾಗಿ ಷಡ್ಯಂತ್ರ ಆರೋಪ ಕೇಳಿ ಬಂದ ಆರಂಭದ ದಿನದಿಂದಲೂ ಕೂಡ ಟಿಲ್ ಟುಡೇ ಒಂದು ಹೋರಾಟವನ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ರು ಚಂದ್ರಶೇಖರ್ ಅವರು. ಇದನ್ನು ಒಪ್ಕೊಳ್ತಾರೆ ಚಂದ್ರಶೇಖರ್ ಅವರು? ಮೊದಲಿಗೆ
ನಮಸ್ಕಾರ. ಖಂಡಿತವಾಗ್ಲೂ
ಈ ಷಡ್ಯಂತ್ರದ ಮುಖವಾಡವನ್ನ ಕಳಚುವಂತ ಕೆಲಸವನ್ನ republic kannada ಆರಂಭದಿಂದಲೂ ಕೂಡ ಮಾಡ್ಕೊಂಡು ಬಂದಿದೆ. ಅದರಲ್ಲಿ ನೀವು ಕೂಡ ಸಾಕಷ್ಟು ನಿಮ್ಮದೇ ಆದಂತ ಆಯಾಮದಲ್ಲಿ ನಿಮ್ಮ ಸ್ನೇಹಿತರಿಂದ ಅಥವಾ ನಿಮ್ಮ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಇವರು ಮಾಡ್ತಾ ಇರೋದು ಷಡ್ಯಂತ್ರ, ಇವರು ಬಿಡ್ತಿರೋದು ಬೋರ್ಡ್ ಅನ್ನೋದು ನೀವು ಕೂಡ ನಿಮ್ಮ ಮಾತಿನಲ್ಲಿ ಪ್ರೂವ್ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರಿ. ಈಗ ನನ್ನ ನೇರವಾದಂತ ಪ್ರಶ್ನೆ, ನಮ್ಮನ್ನ ಜೈಲಿಗೆ ಕಳಿಸ್ತಾರ, ನಾವು ಜೈಲ್ಗೆ ಹೋಗೋಕ್ಕೂ ಸಿದ್ಧ ಅಂತಿದ್ದವರು ಬಂಧನದ ಭೀತಿ ಯಾಕೆ ಇವ್ರಿಗೆ?
ನೋಡಿ, ಒಂದು ಇಲ್ದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಬಂದು ಹಿಂದೂ ಸಮಾಜವನ್ನ, ಈ ಧರ್ಮಸ್ಥಳದ ದೇವಸ್ಥಾನವನ್ನ, ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರಂತ ಪುಣ್ಯಾತ್ಮನನ್ನ, ಒಟ್ಟು ಹಿಂದೂ ಶ್ರದ್ಧಾ ಕೇಂದ್ರದ ಒಂದು ಅಸ್ಮಿತೆಯನ್ನ ಉಳಿಸೋದಕ್ಕೆ republic kannada ಚಾನೆಲ್ ಅನ್ನು ಸೇರಿ ಕನ್ನಡದ ಮಾಧ್ಯಮಗಳು ಹಿಂದೆ ನಿಂತಿದಂತಹ ನಮ್ಮ ಎಲ್ಲ ಹೋರಾಟಗಾರರು, ಎಲ್ಲ ಸಾರ್ವಜನಿಕರಿಗೆ ಒಂದು ಧನ್ಯವಾದ ಅರ್ಪಿಸ್ತೇನೆ. ನೋಡಿ, ಯಾವ ಸಿದ್ದರಾಮಯ್ಯನವರ ಕೃಪಾಪೋಷಿತ ನಾಟಕ ಮಂಡಳಿಯ ಹಿಂದನೇ ಇವೆಲ್ಲ ರೂಪಿತವಾದವು. ಇವತ್ತು ನೋಡಿ, ಮೊದಲನೇ ಬಾರಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮರಿ ಹಾಕ್ಸ್ಕೊಂಡ್ ಬಂದಿರ್ತಕ್ಕಂಥ ವಿಷಯವನ್ನ ಮುಚ್ಚಿಟ್ಟು ಇಲ್ಲಿ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ರು. ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥವ್ರು ಯಾರು? ಒಂದು ತಿಮರೋಡಿ ಆಗ್ಲಿ, ಮಟ್ಟಣ್ಣನವರಾಗ್ಲಿ, ಜಯಂತ್ ಆಗ್ಲಿ ಅಥವಾ vittal gowda ಆಗ್ಲಿ, ಇವರೆಲ್ಲ ಮುಂದೆ ನಿಂತ್ಕೊಂಡಿರ್ತಕ್ಕಂತಹ ಏನು ನಾಟಕಧಾರಿಗಳಾದ್ರೆ ಇವ್ರು ಹಿಂದೆ ನಿಂತ್ಕೊಂಡು ಇದನ್ನ ಸ್ಟಾರ್ಟ್ ಮಾಡ್ತಿದ್ದವ್ರು ಯಾರು? ಅವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು? ಸಮೀರ್ನ ಹಿಂದೆ ನಿಂತ್ಕೊಂಡು ಸಮೀರ್ ಒಬ್ಬ ಹೀರೋ, ಅವ್ರು ಹೇಳ್ತಿರೋದೆಲ್ಲ ಸತ್ಯ ಅಂತ ಹೇಳಿ ಕೋರ್ಟ್ಗೆಲ್ಲ ಹೋಗಿ ಬೇಲ್ ತೆಗೆಸ್ಕೊಂಬಂದ್ರಲ್ಲ, ಇದೇ ಕಾಂಗ್ರೆಸ್ನ ದ್ವಾರಕನಾಥರು, ಇವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು ಇವತ್ತು? ಇದೇ ಗ್ಯಾಂಗ್ನ ಕರ್ಕೊಂಡೋಗಿ ಡೆಲ್ಲಿಲಿ ಕರ್ಕೊಂಡೋಗಿ ಅಲ್ಲಿ ಇವರನ್ನ ಮೀಟ್ ಮಾಡ್ಸೋದಲ್ಲ, ಸೆಂದಿಲ್ನ ಮೀಟ್ ಮಾಡ್ಸೋದಲ್ಲ, ಇವರ ಜನರಲ್ ಸೆಕ್ರೆಟರಿ, ಯುವ ಜನರಲ್ ಸೆಕ್ರೆಟರಿ ನಜ್ಮಾ ಚಿಕ್ಕನೇರಳೆ, ಇವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು? ನೋಡಿ, ಇವ್ರಿಗೆ ಇದ್ದಿದ್ದು ಮೂರು ಉದ್ದೇಶ ಇವರೇ. ಒಂದು, dharmasthala ಮಂಜುನಾಥನ ದೇವಸ್ಥಾನದ ಹೆಸರನ್ನು ಸಂಪೂರ್ಣವಾಗಿ ಹಾಳು ಮಾಡೋದು, ಹಿಂದೂ ಶ್ರದ್ಧಾ ಕೇಂದ್ರದ ಹೆಸರು ಹಾಳು ಮಾಡೋದು. ಎರಡನೇದು, ಯಾರು ಇಡೀ ಸಮಾಜದಲ್ಲಿ ಬದಲಾವಣೆ ತರ್ತಾ ಇದ್ರೆ ವೀರೇಂದ್ರ ಹೆಗ್ಗಡೆ ಅವರು, ಅವರ ಹೆಸರನ್ನು ಪೂರ್ತಿ ಹಾಳು ಮಾಡಿ ಜನರಿಗೆ ಅವ್ರ ಮೇಲೆ ನಂಬಿಕೆ ಹಾಳು ಮಾಡ್ತಕ್ಕಂಥದ್ದು. ಮೂರನೇದು, ಏನಾದ್ರೂ ಮಾಡಿ ಈ ರೀತಿ ತಾರತಿಕಡಿ ಮಾಡಿ ಸರ್ಕಾರಕ್ಕೆ ಈ ದೇವಸ್ಥಾನವನ್ನ ವಶಪಡಿಸ್ಕೊಳ್ತಕ್ಕಂಥದ್ದು. ಈ ಮೂರು ಹುನ್ನಾರಗಳಿತ್ತು. ಈ ಮೂರು ಹುನ್ನಾರಗಳಲ್ಲಿ ಮೊದಲ ಎರಡು ಹುನ್ನಾರಗಳಲ್ಲಿ ಹೇಗೋ ಸ್ವಲ್ಪ ಯಶಸ್ವಿ ಆದ್ರೂ ಧರ್ಮಸ್ಥಳದ ಈ ದೇವಸ್ಥಾನಕ್ಕೆ ಕಪ್ಪೆಸು ತರೋದಕ್ಕೆ, ಕೆಟ್ಟ ಹೆಸರು ತರೋದಕ್ಕೆ, ಮತ್ತೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಹೆಸರು ತರೋದಕ್ಕೆ. ಇವತ್ತು ಯಾಕಾಯಾಕಿ ಇವರ ಯೋಗ್ಯತೆಗಳೆಲ್ಲ ಆಚೆ ಕಡೆಗೆ ಬರ್ತವೆ ಅಂತೇಳಿ ಇವತ್ತು ಏನು ಮೀಸೆ ಕೊಚ್ಕೊಂತಿದ್ರಲ್ಲ, ತಿಮರೋಡಿ ಆಗ್ಲಿ, ಮಟ್ಟಣ್ಣನವರಾಗ್ಲಿ, ಜಯಂತ್ ಆಗ್ಲಿ, ವಸಂತ್ ಗೌಡ ಆಗ್ಲಿ, ಅವ್ರ ಹಿಂದೆ ನಿಂತ್ಕೊಂಡು ಆರ್ಟಿಕಲ್ ಬರ್ತಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಅಥವಾ ಸಿದ್ದರಾಮಯ್ಯನವರಾಗ್ಲಿ, ನಯಾ ಪೈಸದ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಹೋಗಿ ವೀರೇಂದ್ರ ಹೆಗ್ಗಡೆ ಅವರ ಕಾಲಿಗೆ ಬಿದ್ಬಿಟ್ಟು ಬಹಿರಂಗವಾಗಿ ಜನಗಳ ಕ್ಷಮಾಪಣೆ ಕೇಳಬೇಕು.
ಇವತ್ತು ಇವರೇ ಇದೇ ದೇವಸ್ಥಾನದ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತೇಳಿ ಇದೇ ಬುರುಡೆ ಗ್ಯಾಂಗ್ ವಿರುದ್ಧ 23 ಏನು ಕೇಸ್ಗಳು ದಾಖಲಾಗಿದ್ದಾವೆ. ಅದರಲ್ಲಿ ಅನೇಕ ಮಾನನಷ್ಟ ಮೊಕದ್ದಮೆಗಳು ದಾಖಲಾಗಿದ್ದಾವೆ. ಅದರ ಕತೆ ಏನಾಗ್ಬೇಕು ಇವತ್ತು ನೋಡಿ. ಇವ್ರು ಹೇಳ್ತಾರೆ ಇವತ್ತು ಇಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ತಪ್ಪಾಗೋಯ್ತು, ಆ ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡಿ ಅಂತೇಳಿ. ಆ ಕಂಪ್ಲೇಂಟ್ ಇಂದ ಸರ್ಕಾರ ಏನೇನ್ ಮಾಡಿದೆ, ಎಷ್ಟು ಕೋಟ್ಯಂತರ ಹಣ ವೆಚ್ಚ ಆಗಿದೆ. ಒಂದು SIT form ಮಾಡ್ತು, ಅದಕ್ಕೆ ದೊಡ್ಡ ದೊಡ್ಡ ಆಫೀಸರ್ಗಳು ಕೊಡ್ತು, ಅವೆಲ್ಲ ಕೆಲಸಗಳನ್ನ ಬಿಟ್ಟು ಇದೇ ಕೆಲಸಕ್ಕೆ ಬಂದು ಅದರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂತ್ಕೊಂತು, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ನಿಂತ್ಕೊಂತು, ಇಡೀ ಸರ್ಕಾರ ಅದ್ರ ಹಿಂದಗಡೆ ನಿಂತ್ಕೊಂತು, ಅಫಿಷಿಯಲ್ಗಳು ನಿಂತ್ಕೊಂಡ್ರು, ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಯ್ತು. ಜುಲೈಯಿಂದ ಶುರುವಾಗಿದೆ ಇವತ್ತುವರೆಗೂ. ಜೊತೆಗೆ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್, ಇಷ್ಟೊಂದು ಕೋರ್ಟ್ ಸಮಯ ಎಲ್ಲವನ್ನ ಹಾಳು ಮಾಡಿರ್ತಕ್ಕಂಥ ಈ ತಿರ್ಬೋಕಿ ಗ್ಯಾಂಗ್ಗಳು ಇವತ್ತು ಇಲ್ಲ ಇಲ್ಲ ನಾವು ಹೇಳಿದ್ ತಪ್ಪಾಗೋಯ್ತು ಅಂತ ವಾಪಸ್ ತಗೊಂಡ್ಬಿಟ್ರೆ ಇವ್ರಿಗೆ ಅತ್ಯುಗ್ರ ಶಿಕ್ಷೆ ಯಾರು ಕೊಡ್ಬೇಕು? ಇದನ್ನ ಜನತೆ ನ್ಯಾಯವಲಯವೂ ಕೊಡ್ಬೇಕು, ಜನವೂ ಕೊಡ್ಬೇಕು. ಇವತ್ತು ನೋಡಿ ಸಿದ್ದರಾಮಯ್ಯನವರ ಸರ್ಕಾರದ ಕರಾಳ ಮುಖ ಒಂದೊಂದೇ ಆಚೆ ಕಡೆಗೆ ಬರ್ತಾ ಇದೆ. ಈ ಅರ್ಬನ್ ನಕ್ಸಲ್ಗಳು ಏನಿದ್ದಾರೆ, ಈ ನಕ್ಸಲೈಟ್ಗಳು ಏನಿದ್ದಾರೆ, ಇವರ ಒಂದು ವ್ಯೂಹ ಏನಾಗಿತ್ತು ಅದು ಇವತ್ತು ಆಚೆ ಕಡೆಗೆ ಬಂದಿದೆ. ಇಲ್ಲ ಅಂತ ಹೇಳಿದ್ರೆ ಒಂದ್ ಮಾತು ಕೇಳ್ತೀನಿ ಇವ್ರೆ, ಇಲ್ಲಿವರೆಗೂ 4 ತಿಂಗಳಿಂದ ತಿಮರೋಡಿನ ಇವ್ರಿಗೆ ಅರೆಸ್ಟ್ ಮಾಡಕ್ ಯೋಗ್ಯತೆ ಇಲ್ವಾ? ಅವನ ಮಟ್ಟಣ್ಣನವನ್ನ ಅರೆಸ್ಟ್ ಮಾಡಕ್ ಯೋಗ್ಯತೆ ಇಲ್ವಾ? ಜಯಂತ್ ಸಾಕ್ಷಿ ಹೇಳಿದಾನೆ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಕ್ಕಂಥದ್ದು ಹೇಳಿದಾನೆ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇಂದ ಚಿನ್ನಯ್ಯನ ಯಾರು ಕರ್ಕೊಂಡ್ ಬಂದೆ, ಅದು ಯಾರು ಮಾಡ್ಲಿಕ್ಕೆ ಹೇಳಿದ್ರು ಅಂತಾನೆ ಹೇಳಿದಾನೆ. ವಸಂತ್ ಗೌಡ ಹೇಳಿದಾನೆ, ಬುರುಡೆ ಎತ್ಕೊಂಡ್ ಬಂದಿದ್ದು ಯಾರು ಅಂತ ಹೇಳಿ. ಬುರುಡೆ ಎತ್ಕೊಂಡ್ ಬಂದಿದ್ದು ಎಲ್ಲವೂ ಕಾನೂನಿನ ರೀತಿಯ ತಪ್ಪು ಅಂತ ಗೊತ್ತಿದ್ರು ಕೂಡ ಪ್ರತಿ ದಿವಸ ದೇವಸ್ಥಾನದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿ dharmasthala ದ ದೇವಸ್ಥಾನವನ್ನು ಬುಲ್ಡೋಸ್ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಸಣ್ಣ ಅರೆಸ್ಟ್ ಆಗಿಲ್ಲ. ಇವತ್ತುವರೆಗೂ ವಿಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಸರ್ಕಾರ ಇನ್ನೆಂತ ಹೀನ ಮನಸ್ಥಿತಿ ಒಳಗಡೆ ಇವ್ರು ಹಿಂದೆ ನಿಂತಿರ್ಬೇಕು. ಇವತ್ತು ನಾನು ಇವತ್ತು ಕೋರ್ಟಲ್ಲಿ ವಿಚಾರಣೆ ಇದೆ, ಇವತ್ತು ಒಳ್ಳೆ ತೀರ್ಮಾನ ಬರುತ್ತೆ ಅಂತ ನನ್ಗನ್ಸುತ್ತೆ. ನಾನು ನ್ಯಾಯಾಲಯವನ್ನ ಕೂಡ ಕೈ ಮುಗಿದು ಕೇಳ್ಕೊಂತೇನೆ, ದಯಮಾಡಿ ಇಂತಹ ಒಂದು ಕ್ರಿಮಿಗಳಿಗೆ ಮುಂದೆ ಯಾವತ್ತೂ ಕೂಡ ಈ ರೀತಿ ಸಮಾಜದಲ್ಲಿ ಸುಳ್ಳನ್ನ ಹೇಳ್ಕೊಂಡು ಹಿಂದೂ ಧರ್ಮದ ಅಸ್ಮಿತೆಯನ್ನ ನಾಶ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಇದೊಂದು ದೊಡ್ಡ ಗದಾ ಪ್ರಹಾರ ಆಗ್ಬೇಕು. ಇದು ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೂಡ ಬಹಳ ದೊಡ್ಡ ಏನೋ ಒಂದು ಆಘಾತ, ಮತ್ತೆ ಇದು ಆ ಸರ್ಕಾರಕ್ಕೂ ಕೂಡ ಶಿಕ್ಷೆ ಆಗ್ಬೇಕು. ಇವತ್ತು ಮಂಜುನಾಥನ ಏನು ಆ ಪಾವಿತ್ರ್ಯತೆ ಇದೆ, ಹೌದು ಉಳ್ಕೊಂಡ್ ಬಂದಿದೆ. ಇವರಿಗೆ ಮಾತ್ರ ಈ ಹಿಂದೆ ನಿಂತ್ಕೊಂಡಿರ್ತಕ್ಕಂತಹ ಈ ಪಾಪಿಗಳಿಗೆ ಅತ್ಯುಗ್ರ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಓಕೆ, ಹಾಗೆ ಸಂಪರ್ಕದಲ್ಲೇ ರೀ ಚಂದ್ರಶೇಖರ್ ಅವರೇ. ಈಗ ನಮ್ಮೊಂದಿಗೆ ಹಿರಿಯ ವಕೀಲರಾಗಿರುವಂತಹ ಅಮೃತೇಶ್ವರ್ ಕೂಡ ಜಾಯ್ನ್ ಆಗಿದ್ದಾರೆ. ಅಮೃತೇಶ್ವರ್ ನಮಸ್ಕಾರ, ನಾಗೇಂದ್ರ ಬಾಬು ಮಾತಾಡ್ತೀನಿ.
ನಮಸ್ಕಾರ ಹೇಳಿ
ಅಮೃತೇಶ್ವರ್, ನನಗೆ ಒಂದು ಡೌಟ್ ಕಾಡ್ತಾ ಇದೆ. ಇವರೇ ಚಿನ್ನಯ್ಯನನ್ನ ಕರ್ಕೊಂಡೋಗಿ ಸ್ಟೇಟ್ಮೆಂಟ್ ಕೊಡ್ಸಿದ್ದು ಕೋರ್ಟಲ್ಲಿ ಜಡ್ಜ್ ಮುಂದೆ.
ಹೇಳಿ.
ಈಗ ಅದರ ಜಡ್ಜ್ ಮುಂದೆ ಕೊಟ್ಟಂತ ಸ್ಟೇಟ್ಮೆಂಟ್ ನ ಆಧಾರದಲ್ಲಿ FIR ಆಗುತ್ತೆ, FIR ಆಗಿ ತನಿಖೆ ನಡೀತಾ ಇರುತ್ತೆ.
ಹೌದು.
ಈಗ ಅದೇ FIR ಅನ್ನ ರದ್ದು ಮಾಡಿ ಅಂತೇಳಿ ಈಗ ಇವರೇ ಕೋರ್ಟ್ ಮೆಟ್ಟಿಲು ಹತ್ತಾ ಇರೋದು, ಇದನ್ನ ನೀವು ಹೇಗ್ ನೋಡ್ತೀರಿ?